ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಮತ್ತು ಕರ್ಣನ ಮುಖಾಮುಖಿ ಆಗೋದ್ರ ಜೊತೆಗೆ ಒಂದು ಬಿಗ್ ಡಿಸಿಷನ್ ಸಾಹಿತ್ಯ ಕರ್ಣನ ಮುಂದಿಟ್ಟಿದ್ದಾಳೆ. ಹಾಗಾದರೆ ಕರ್ಣನಿಗೆ ಕೊಟ್ಟಂತಹ ಬಿಗ್ ಒಂದು ಶಾಕ್ ಏನಪ್ಪ, ಏನಾಗ್ತದೆ ಇಲ್ಲಿ? ಚಿಕ್ಕಪ್ಪನ ಮೇಲೆ ಕೈ ಮಾಡ್ತಿರೋ ಕರ್ಣನಿಗೆ ಕೊಟ್ಟ ಏಟೇನು ಸಾಹಿತ್ಯ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಾಹಿತ್ಯ ಮದುವೆ ಮತ್ತೆ ನಿಂತೋಯ್ತು. ಆದರೆ ಇದಕ್ಕೆಲ್ಲ ಕಾರಣ ಕರ್ಣ. ಖಂಡಿತ ಸಾಹಿತ್ಯ ಮದುವೆ ನಿಲ್ಲೋದಕ್ಕೆ ಕಾರಣ ಕರ್ಣನೇ. ಆದರೆ ಮೊದಲು ಕರ್ಣ ನಿಲ್ಲಿಸಿದ್ದು ಯಾವುದೋ ಒಂದು ತಪ್ಪು ಕಲ್ಪನೆಯಿಂದ, ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಾಹಿತ್ಯ ರಿಷಿ ಮದುವೆ ನಿಲ್ಲಿಸುವ ಹಂಗಾಯಿತು ಕರ್ಣನಿಂದ. ಆದರೆ ಈಗ ಉದ್ದೇಶಪೂರ್ವಕವಾಗಿ ಸಾಹಿತ್ಯ ಮದುವೆ ನಿಲ್ಲಿಸಿದ್ದಾನೆ ಕರ್ಣ. ಅದಕ್ಕೆ ಕಾರಣ ರಿಷಿ. ರಿಷಿ ಎಲ್ಲರೂ ಅನ್ಕೊಂಡಾಗೆ ಒಳ್ಳೆಯವನಲ್ಲ. ಅವನಿಗೆ ಎರಡು ಮುಖ ಇದೆ. ಒಂದು ವ್ಯಾಘ್ರ ಮುಖ. ಆದರೆ ಆ ವ್ಯಾಘ್ರ ಮುಖ ಯಾರ ಕಣ್ಗೂ ಕೂಡ ಗೊತ್ತಿಲ್ಲ. ಆದರೆ ಆ ಮುಖ ಕರ್ಣನ ಮುಂದೆ ಬಟ್ ಬಯಲಾಗಿದೆ. ಬಟ್ ಆ ವಿಶ್ವನ ಮನೆಯವ್ರಿಗೆ ಹೇಳಿದಾಗ ಅದನ್ನು ಅವರು ಅಲ್ಗೆಳಿತಾರೆ, ಕರ್ಣಂದೇ ತಪ್ಪು ಅಂತಾರೆ. ಹಾಗಾಗಿ ಕರ್ಣಂಗೆ ಬೇರೆ ದಾರಿ ಇರಲ್ಲ. ಆಕೆಯ ಜವಾಬ್ದಾರಿಯನ್ನ ತಗೊಂಡು ಕರಿಮಣಿಯನ್ನ ತನ್ನ ಜವಾಬ್ದಾರಿ ಅಂತ ತಗೊಂಡಿರ್ತಕ್ಕಂಥ ಕರ್ಣ ವಿಶ್ವನಾಥ್ ಅಂಕಲ್ ಮಾತು ಉಳಿಸೋದಕ್ಕೋಸ್ಕರ ಈ ಕಡೆ ಸಾಹಿತ್ಯ ಜೀವನ ಹಾಳಾಗಬಾರ್ದು ಅಂತ ಒಂದೇ ಕಾರಣಕ್ಕೆ ಇಲ್ಲಿ ರಿಷಿನ ಕಿಡ್ನಾಪ್ ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ರಿಷಿನ ಕಿಡ್ನಾಪ್ ಮಾಡಿದ್ದು ಸಾಹಿತ್ಯ ಮದುವೆ ಆಗಬಾರ್ದು, ಸಾಹಿತ್ಯ ಮದುವೆ ನಿಲ್ಲಿಸಬೇಕು ಅಂತ ಅನ್ಕೋತಾರೆ. ಸಾಹಿತ್ಯ ಕೂಡ ಹಾಗೆ ಅನ್ಕೋತಾರೆ. ಡಿಪ್ರೆಷನ್ಗೆ ಹೋಗ್ತಾರೆ, ತುಂಬ ಬೇಜಾರು ಮಾಡ್ಕೋತಾಳೆ, ಕುಸ್ತು ಹೋಗ್ತಾಳೆ. ಜೊತೆಗೆ ತನ್ನ ಜವಾಬ್ದಾರಿ ಇನ್ನು ಮುಂದೆ ಅಪ್ಪನ ದಾರಿಯಲ್ಲಿ ಹೋಗೋದು, ಇಷ್ಟು ದಿನ ಅಪ್ಪ ನನ್ನ ಜೊತೆ ಇದ್ರು, ಇನ್ನು ಮುಂದೆ ಅಪ್ಪನ ದಾರಿಯಲ್ಲಿ ಹೋಗ್ತೀನಿ ಅಂತಾಳೆ. ಮನೆಯವರು ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ಈ ಕಡೆ ಅಪ್ಪನ ಮುಂದೆ ಕೂಡ ಬಂದು ಹಾಸ್ಪಿಟಲ್ಗೆ ಬಂದು ಸಾಹಿತ್ಯ ಇನ್ನು ಮುಂದೆ ನನ್ನ ಮದುವೆ ಆಗೋದಿಲ್ಲಪ್ಪ, ಇಷ್ಟು ದಿನ ನೀನು ಜೊತೆಗಿದೆ, ಆದರೆ ಇನ್ನು ಮುಂದೆ ನೀನು ಹೇಳ್ಕೊಟ್ಟಂತಹ ದಾರಿಲಿ ನಾನು ನಡೀತೀನಿ, ನೀನು ಯಾವತ್ತೂ ಕೂಡ ನನ್ನ ಮನಸ್ಸಲ್ಲಿ ಇರ್ತೀಯಪ್ಪ, ನಿನ್ನ ಆಸೆ ಆಗಿದ್ದಿದ್ದು ನಿನ್ನ ಆಸೆಗೋಸ್ಕರ ನಾನು ಮದುವೆ ಆಗೋಕೆ ಒಪ್ಕೊಂಡೆ, ಆದರೆ ನನ್ನ ಹಣೆ ಬರದಲ್ಲಿ ಮದುವೆ ಬರ್ದಿಲ್ಲ, ಆ ಕರ್ಣನನ್ನ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ರಾಘ ಟೀಚರ್ ಸಾಹಿತ್ಯನ ನೋಡಿ ತುಂಬಾನೇ ಮರಗ್ತಾರೆ. ಜೊತೆಗೆ ಇನ್ನು ಮುಂದೆ ನೀನು ನನ್ನ ಮಗಳು ಅಂತ ಹೇಳಿ ಹೇಳ್ತಾರೆ. ಅವ್ರಿಗೆ ಆಕೆನ ಬಿಟ್ಟು ಹೋಗೋಕೆ ಮನಸ್ಸಿಲ್ಲ ಅಂದ್ರು ಸಾಹಿತ್ಯನೇ, ನಿಮಗೆ ಕಾಲೇಜ್ ಇದೆ ಟೀಚರ್, ನನ್ನಿಂದಾಗಿ ಬೇರೆ ಸ್ಟೂಡೆಂಟ್ಸ್ಗೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ, ಪ್ಲೀಸ್ ಅಂತ ಹೇಳಿ ಕಳಿಸ್ತಾಳೆ. ಆದರೆ ಇಲ್ಲಿ ಚಿಕ್ಕಪ್ಪ ಅವಮಾನನ ಸಹಿಸೋಕ್ಕಾಗ್ತಿಲ್ಲ. ಅಕ್ಕಪಕ್ಕದವರು ಆಡೋ ಕುಹಕ ಮಾತುಗಳು, ಇದರಿಂದ ಅವರ ಮನಸ್ಸು ಬೆಂದೋಗಿದೆ. ಜೊತೆಗೆ ಇದಕ್ಕೆಲ್ಲ ಕಾರಣ ಕರ್ಣ ಅಲ್ವಾ ಅಂತ ಹೇಳಿ ಮಚ್ಚಿಟ್ಕೊಂಡು ಕರ್ಣನ ಮನೆ ಕಡೆ ಹೊರಟ್ರೆ ಈ ಕಡೆ ನಾನು ಪೆಟ್ರೋಲ್ ಹಾಕೊಂಡು ಸತ್ತು ಹೋಗ್ಬಿಡ್ತೀನಿ, ನನ್ನ ಗಂಡ ಇಲ್ಲ ಅಂದರೆ ಇನ್ನು ಮುಂದೆ ಯಾರು ನಮಗೆ ದಿಕ್ಕು ಅಂತ ಅಂದ್ಕೊಂಡು ಇಲ್ಲಿ ರಂಪಾಟ ಮಾಡ್ತಿದ್ದಾರೆ ಸಾಹಿತ್ಯ ಚಿಕ್ಕಮ್ಮ. ಸಾಹಿತ್ಯ ಬರ್ತಿದ್ದಾಗೆ ಪೆಟ್ರೋಲ್ ಹಾಕೊಂಡು ಸತ್ತೋಗ್ಬಿಡ್ತೀನಿ, ಎಲ್ಲ ನಿನ್ನಿಂದಾನೆ, ನಿನ್ನ ಮದುವೆ ಬಂದಾಗಿಂದನೂ ಇದೇ ಆಗೋಯ್ತು, ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ, ಅಕ್ಕಪಕ್ಕದವರೆಲ್ಲ ಆಡ್ಕೊಳ್ಳುವಾಗ ಆಗೋಯ್ತು ನಮ್ಮ ಜೀವನ, ನಿಂದೊಬ್ಳದೇ ನೋಡ್ಕೊಂಡ್ರೆ ಹೇಗೆ, ನನಗೂ ನನ್ನ ಮಗಳಿದ್ದಾಳಲ್ವಾ, ಅವಳ ಮದುವೆ ಕೂಡ ಆಗ್ಬೇಕು ತಾನೆ ಅಂದಾಗ ಈ ಕಡೆ ತಾತ ಸಾಹಿತ್ಯದೇನು ತಪ್ಪಿದೆ ಅಂತ ಬೈತಿದ್ದಾರೆ. ಆದರೆ ಸಾಹಿತ್ಯ ಅವ್ರ ನೋವಿಗೆ ಅರ್ಥ ಇದೆ ಅಪ್ಪ, ತಾತ ಸುಮ್ಮನಿರಿ ಅಂತ ಹೇಳ್ತಾಳೆ. ಜೊತೆಗೆ ಚಿಕ್ಕಪ್ಪನ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ, ಚಿಕ್ಕಪ್ಪಂಗೆ ಏನೂ ಆಗೋದಿಲ್ಲ, ಇನ್ನು ಮುಂದೆ ಈ ಮನೇನ ನಾನು ಜವಾಬ್ದಾರಿನ ತಗೋತೀನಿ ಅಂತ ಹೇಳಿ ಅವಳು ಕೂಡ ಕರ್ಣನ ಮನೆ ಕಡೆ ಹೊರಟ್ರೆ ಈ ಕಡೆ ಕರ್ಣನ ಮನೇಲಿ ಚಿಕ್ಕಪ್ಪ ಹಾವಳಿನೇ ಎಬ್ಬಿಸ್ತಿದ್ದಾರೆ.
ಈ ಕಡೆ ಮನೆಯವ್ರಿಗೂ ಕೂಡ ಗೊತ್ತಾಗತ್ತೆ ಮತ್ತೆ ಕರ್ಣ ಹೋಗಿ ಸಾಹಿತ್ಯ ಮದುವೆ ನಿಲ್ಸಿದಾನೆ ಅಂತ. ಬಟ್ ಅವ್ರಿಗೆ ಶಾಕ್ ಆಗತ್ತೆ. ಮತ್ತೆ ಇಲ್ಲಿ ಕರ್ಣನ ಅತ್ತೆ ಮಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂಕಲ್, ಕರ್ಣ ಫಸ್ಟ್ ಟೈಮ್ ನಿಲ್ಸಿದ್ದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಬಟ್ ಈಗ ರಿಷಿ ಒಳ್ಳೆಯವನಲ್ಲ, ಅದನ್ನ ನಿಮ್ಗೆ ಹೇಳ್ದ, ಬಟ್ ನೀವು ಯಾರು ಕೂಡ ನಂಬಲಿಲ್ಲ. ಬಟ್ ಅವ್ನಿಗೆ ಇನ್ನೇನೂ ಅನಿವಾರ್ಯತೆ ಇರಲಿಲ್ಲ, ಅನಿವಾರ್ಯತೆ ಇದ್ದಿದ್ರಿಂದಾಗಿ ಅವನು ಆ ರೀತಿ ಮಾಡಿ ಮದುವೆ ನಿಲ್ಲಿಸ್ಬೇಕಾಯ್ತು ಅಂತಾಳೆ. ಏನು ಬಂಧುನ ಬಳಗನ ಸಾಕಿದಿರ ಸಲಹಿದಿರ, ಏನಾಗಬೇಕು ಕರ್ಣಂಗೆ? ನನ್ನ ಸಾಹಿತ್ಯ ಏನೂ ಅಲ್ಲ ತಾನೇ, ನಮ್ಮ ಮಗಳ ಜೀವನ ನಾವು ನೋಡ್ಕೋತೀವಿ, ಅದನ್ನು ಹೊಸ ಬರಿ ಕೊಟ್ಕೊಂಡು ಅವ್ನಿಗೇನು ಆಗಬೇಕಾಗಿದೆ ಅಂತ ಹೇಳಿ ಔಸ್ಕೊಂಡಿದ್ಯಾ, ಎಲ್ಲೇ ಇದ್ರು ಬಾ ಆಚೆ ಅಂತ ಹೇಳಿ ಕೂತಿದ್ದಾರೆ. ಆದರೆ ಇಲ್ಲಿ ಅಮ್ಮ ಮಾತ್ರ ನನ್ನ ಮಗಂಗೆ ಏನೂ ಮಾಡಬೇಡಿ, ನನ್ನ ಮಗ ನ್ಯಾಯವಂತ, ತೊಂದರೆ ಮಾಡೋದಿಲ್ಲ ಅಂದಾಗ, ಹೌದೌದು ನಿಮ್ಮ ಮಗ ನ್ಯಾಯವಂತ, ತೊಂದರೆ ಮಾಡೋದಿಲ್ಲ, ಶ್ರೀಮಂತರು ಮನೇಲಿ ಹುಟ್ಟಿ ಬಡವ್ರ ಮನೇಲಿ ಮದುವೆ ನಿಲ್ಲಿಸಿ ಮಜಾ ತಗೊಳ್ಳೋದು ಒಂದು ಕೆಟ್ಟ ಚಾಳಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಕೂಡ ಬರ್ತಾನೆ. ಕರ್ಣನ ನೋಡಿದ್ದೆ ಈ ಕಡೆ ಚಿಕ್ಕಪ್ಪ ಹೋಗ್ತಾ ಇದ್ರೆ ಮನೆಯವರು ಎಲ್ಲರೂ ಕೂಡ ಅವ್ರ ಹಿಂದನೇ ಹೋಗ್ತಾರೆ. ನಂತರ ಈ ಕಡೆ ಕರ್ಣ, ಅಂಕಲ್ ನೀವೆಲ್ಲಿ ಅಂದಾಗ, ಹೌದಪ್ಪ ಬಂದೆ, ಯಾಕಂದ್ರೆ ನಿನ್ನಿಂದ ನಮ್ಮ ಮನೆಗೆ ಒಳ್ಳೇದಾಗಿದೆ ಅಲ್ವಾ, ಅದಕ್ಕೆ thanks ಹೇಳಿ ಹೋಗೋಣ ಅಂತ ಬಂದಿದ್ದೀನಿ ನಾನು ಅಂತಿದ್ದಾರೆ. ಅಷ್ಟರಲ್ಲಿ ಅಮ್ಮ ಮಧ್ಯೆ ಬರ್ತಾರೆ. ಅಮ್ಮ ದಯವಿಟ್ಟು ನೀವು ಹೋಗಿ ಅಂತ ಹೇಳ್ತಿದ್ರು. ಇಲ್ಲ ಕರ್ಣ, ನನ್ಗೆಲ್ಲೂ ಹೋಗಲ್ಲ ನೋಡಿ, ನಮ್ಮ ಮಗನಿಂದ ನಿಮ್ಗೆ ಏನೇ ತೊಂದರೆ ಆಗಿದ್ರು ದಯವಿಟ್ಟು ನಾವು ಇಂದ ಏನು ಸಹಾಯ ಆದರೂ ಮಾಡ್ತೀವಿ, ಏನೇ ಇದ್ರೂ ಕೇಳಿ ಅಂದಾಗ ಸಹಾಯ ಮಾಡ್ತೀರಾ ನೀವು, ಏನು ಮಾಡ್ತೀರಾ? ನನ್ನ ಮಗಳು ಮದುವೆ ನಿಂತೋಗಿದ್ಯಲ್ಲ, ಇಡೀ ಜನಗಳು ಯಾವತ್ತು ಮೇಷ್ಟ್ರು ಮನೆ ಅಂದರೆ ಹೆದರ್ಕೊಂಡು ಭಯ ಭಕ್ತಿಯಿಂದ ಹೋಗ್ತಿದ್ರು, ಆದರೆ ಇವತ್ತು ಒಬ್ಬೊಬ್ರು ಒಂದೊಂದು ಮಾತಾಡ್ತಿದ್ದಾರೆ, ಕಲ್ ತೂರಿ ಎಸೆತಿದ್ದಾರೆ. ಮೇಷ್ಟ್ರು ಕಂಡ್ರೆ ಭಯನೇ ಇಲ್ದಾಗ ಆಗಿದೆ, ಇದಕ್ಕೆಲ್ಲ ಯಾರು ಕಾರಣ? ನಿಮ್ಮ ಮಗ ತಾನೇ ಅಂತ ಹೇಳ್ತಿದ್ದಾರೆ. ಏನೇ ಇದ್ರೂ ನನಗೆ ಮಾಡಿ, ಆದರೆ ನನ್ನ ಮಗನಿಗೆ ಏನೂ ಆಗಬಾರ್ದು ಅಂತ ಹೇಳ್ತಿದ್ರ. ಹೌದಾ, ಆ ರೀತಿ ನಿಮ್ಗೇನಾದರೂ ಮಾಡೋದಿದ್ದಿದ್ರೆ ಇಲ್ಲಿ ತನಕ ಸುಮ್ಮನೆ ಇರ್ತಿದ್ನ, ಇವಾಗ ಬಂದು ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ, ಮಗ ಏನೇ ಮಾಡ್ಕೊಂಡು ಬಂದರು ನನ್ನ ಮಗ ಸರಿ ಸರಿ ಅಂತ ಹೇಳೋದು ಬಿಟ್ಟು ಮಗಂಗೆ ಬುದ್ಧಿ ಕಲ್ಸಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಬಾಮ್ಮ ಈ ಕಡೆ ಅಂತ ಹೇಳಿ ಕೆಳಗಡೆ ದಬ್ಬಿ ಬಿಸಾಡ್ಬಿಡ್ತಾರೆ. ಈ ಕಡೆ ಎಲ್ಲರೂ ಹೋಗಿ ಅವ್ರನ್ನ ಎತ್ಕೊಳಕ್ ಹೋದ್ರೆ ಈ ಕಡೆ ಕರ್ಣಂಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಅಮ್ಮನಿಗೆ ಚಿಂಚಿತ್ತು ಕೂಡ ನೋವು ಮಾಡೋಕೆ ಇಷ್ಟಪಡ್ದಿರೋ ಕರ್ಣ, ಅಪ್ಪನೇ ನೋವು ಮಾಡದೇ ಇರೋ ಬಿಡ್ದೋರೋ ಕರ್ಣ, ಇನ್ನು ಚಿಕ್ ಯಾರ್ದೋ ಚಿಕ್ಕಪ್ಪ ಬಂದು ಹರ್ಟ್ ಮಾಡಿದ್ರೆ ಬಿಡ್ತಾನೆ? ಕುತ್ತಿಗೆ ಪಟ್ಟಿ ಹಿಡಿದು ಕೋಪ ಮಾಡ್ಕೊಂಡಿದ್ದೆ ತೆಗ್ದು ಬಾರ್ಸೋಕೆ ಮುಂದಾಗ್ತಿದ್ದಾನೆ. ಅದ್ರ ನಡುವೆ ಸಾಹಿತ್ಯ ಎಂಟ್ರಿ ಆಗೇ ಬಿಡ್ತಾಳೆ. ಸಾಹಿತ್ಯ ಎಂಟ್ರಿ ಆಗ್ತಿದ್ದಾಗೆ ಸಿಚುವೇಶನ್ನೇ ಉಲ್ಟಾ ಹೊಡೆಯುತ್ತೆ. ಫೈನಲಿ ಕರ್ಣ ಶಾಕ್ ಆಗಿ ನಿಂತಿದ್ದಾನೆ. ಏನ್ರಿ ನಿಮ್ಗೇನು ಬೇಕಾಗಿತ್ತು? ನಾನು ಮದುವೆ ಆಗ್ಬಾರ್ದಿತ್ತಲ್ವ? ಅದನ್ನು ಮೀರಿ ನಾನು ಮದುವೆ ಆಗಿದ್ದಕ್ಕೆ ತಾನೇ ಇವತ್ತು ಮದುವೆ ನಿಲ್ಸಿದ್ರೆ. ಅವತ್ತೇ ಸ್ಮಶಾನ ಕರ್ಕೊಂಡು ಹೋಗಿದ್ದು ಯಾಕೆ ನೀವು? ನಾನು ಮದುವೆ ಆಗಬಾರ್ದು ಅಂತ ಪ್ರಾಮಿಸ್ ಮಾಡಿ ಹೇಳೋದಕ್ಕಲ್ವಾ? ಇವತ್ತು ಹೇಳ್ದಿದ್ದನ್ನು ಕೇಳಿ, ನಿಮ್ಮ ಆಸೆ ಈಡೇರಬೇಕು ತಾನೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಮದುವೆ ಆಗೋದಿಲ್ಲ. ಈಗ ಖುಷಿ ಆಯ್ತಾ ನಿಮಗೆ ನಾನು ಮದುವೆ ಆಗೋದಿಲ್ಲ ಅನ್ನೋ ಡಿಸಿಷನ್ ಕೇಳಿ? ದಯವಿಟ್ಟು ಇನ್ನು ನನ್ನ ಹಿಂದೆ ಬರೋದು, ನಮ್ಮ ಲೈಫ್ಗೆ ಎಂಟ್ರಿ ಕೊಡೋದು ಏನು ಮಾಡಬೇಡಿ. ನಿಮಗೆ ನಾನು ಮದುವೆ ಆಗಬಾರ್ದು, ನಾನು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸಾಹಿತ್ಯ ಅವ್ರಿಗೆ ಏನು ಮಾತಾಡ್ತಿದ್ರ ಅಂದಾಗ, ಮಾತಾಡಬೇಡಿ ಕರ್ಣ ಅವರೇ, ಸುಮ್ಮನಿದ್ಬಿಡಿ, ನಮ್ಮಿಂದ ನಿಮ್ಗೆ ಏನೂ ಕೂಡ ಆಗಿಲ್ಲ, ಆದರೆ ನಿಮ್ಮಿಂದ ನಮಗೆ ತುಂಬಾ ಆಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ನಮ್ಮ ಸುದ್ದಿಗೆ ಬರಬೇಡಿ ಅಂತ ಕೈ ಮುಗ್ದು ತನ್ನ ಚಿಕ್ಕಪ್ಪನ ಕರ್ಕೊಂಡು ಹೋಗೇ ಬಿಡ್ತಾಳೆ. ಹಾಗಿದ್ರೆ ಏನಪ್ಪ ಇನ್ನು ಕರ್ಣ ಮಾಡ್ತಾರೆ? ಫೈನಲಿ ಇಲ್ಲಿ ರಿಷಿ ಏಂತವನು ಅಂತ ಗೊತ್ತಿಲ್ಲದೆ ಕರ್ಣನ ಬಗ್ಗೆ ತಪ್ಪು ತಿಳ್ಕೊಂಡು ಸಾಹಿತ್ಯ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆದರೆ ಮದುವೆ ಮಾಡೇ ಮಾಡಿಸ್ತೀನಿ, ಅದು ನನ್ನ ಜವಾಬ್ದಾರಿ ಅಂತ ಹೇಳಿ ವಿಶ್ವನಾಥ್ ಅಂಕಲ್ಗೆ ಕರ್ಣ ಮಾತು ಕೊಟ್ಟಿದ್ದಾನೆ, ಯಾವ ರೀತಿ ತನ್ನ ಮಾತನ್ನ ಉಳಿಸ್ಕೋತಾನೆ, ಯಾವ ರೀತಿ ಟ್ವಿಸ್ಟ್ ಸಿಗ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.